ಸಿದ್ದರಾಮಯ್ಯನ ಎದೆಯಲ್ಲಿ ಟಿಪ್ಪು ಸುಲ್ತಾನ್, ಟಿಪ್ಪು ಕಿ ಜೈ ಜೈ ಅಂತಾರೆ. ಬಾಯಲ್ಲಿ ರಾಮ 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 ಅಷ್ಟೇ. ಈ ಗಂಟ್ಲೈತಲ್ಲ, ಗಂಟ್ಲಿಂದ ಆಚೆಗೆ ರಾಮ ಅಷ್ಟೇ. ಇದ್ರ ಒಳಗಡೆ ಪೂರ್ತಿ ಅವರು ಟಿಪ್ಪು ಸುಲ್ತಾನ್, ಟಿಪ್ಪು ಜೈ, ಟಿಪ್ಪು ಸುಲ್ತಾನ್, ಟಿಪ್ಪು ಜಯಂತಿ ಮಾಡಬೇಕು. ಮುಲ್ಲಾಗಳಿಗೆ, ಮಹಮ್ಮದ್ ಮುಲ್ಲಾಗಳಿಗೆ 10,000 ಕೋಟಿ ಕೊಡ್ತೀನಿ ಅಂತ ಏನ ಹೇಳವ್ರ? ಮುಸಲ್ಮಾನರು ವಾಸ ಮಾಡುವಂತ ಕೇರಿಗಳಿಗೆ 1,000 ಕೋಟಿ ಜನವರಿ 26ನೇ ತಾರೀಕು ಆದೇಶ ಹೊರಡಿಸಿದ್ದಾರೆ. ಯಾರು ಕೇಳಿದ್ರು? ಯಾರು ಕೇಳಿಲ್ಲ. ರೈತರಿಗೆ ಬರದಲ್ಲಿ ದುಡ್ಡು ಕೊಡು ನೀವು 1,000 ಕೋಟಿ ಅಂತ ಕೊಡ್ತಾ ಇಲ್ಲ. ಒಂದು ನ್ಯಾಯ ಪೈಸೆ ಬಿಡುಗಡೆ ಮಾಡಿ. ಹಿಂದೂಗಳ ವಿರೋಧಿ ಅನ್ನೋದು ಪಕ್ಕ. ಸಿದ್ದರಾಮಯ್ಯನವರು ಹೆಸರಲ್ಲಿ ಏನು ಉಪಯೋಗ? ಯಾರೋ ಒಬ್ರು ದೊಡ್ಡ ಹೆಸರು ಇಟ್ಕೊಂಡ್ಬಿಟ್ರೆ ಏನೋ ಅವರಾಗತ್ತ? ಈಗ ಯಾರೋ ಮಹಾತ್ಮ ಗಾಂಧೀಜಿ ಅಂತ ಇಟ್ಕೊಂಡ್ರೆ, ನೆಹರು ಅಂತ ಇಟ್ಕೊಂಡ್ರೆ, ರಾಮ ಅಂತ ಇಟ್ಕೊಂಡ್ರೆ, ಕೃಷ್ಣ ಅಂತ ಇಟ್ಕೊಂಡ್ರೆ, ನಡೆನೂ ಹಂಗೆ ಇರಬೇಕು, ನುಡಿನೂ ಹಂಗೆ ಇರ್ಬೇಕು. ನಿಮ್ದೆಲ್ಲ ಐತೆ. ಬರೀ ಟಿಪ್ಪು ಸುಲ್ತಾನ್ ಜೈ ಜೈ ಅನ್ಕೊಂಡು ಓಡಾಡೋರು. ಟೋಪಿ ಕಂಡ ತಕ್ಷಣ ಟೋಪಿ ಹಾಕ್ಸ್ಕೊಂತೀರ. ಟಕ್ಕಂತ ಟೋಪಿ ಸಿಕ್ಬಿಟ್ರೆ, ಯಾರನ್ನ ಮುಲ್ಲಾಗಳು ಸಿಕ್ಕಿ ಟೋಪಿ ಟಕ್ಕಂತ ಹಾಕ್ಸ್ತೀರ. ಮೈಸೂರಲ್ಲಿ ಹೋಗಿ ಆ ಕೇಸರಿ ಪೇಟ ಕುಸ್ತಿ ಏನೋ ಸಾವಿರಾರು ವರ್ಷದಿಂದ ನಡೀತಾ ಇತ್ತಲ್ಲ ಕುಸ್ತಿ, ಅಲ್ಲಿ ಕುಸ್ತಿಗೆ ಕೇಸರಿ ಪೇಟ ಕಳಿಸ್ತಾರೆ, ಏಯ್ ಗೆಟ್ ಔಟ್ ಅಂತಂದ್ರಿ. ನಿಮ್ಮ ಅರ್ಥ ಆಯ್ತಾ ನೀವು ಯಾರು ಅಂತ? ರಾಮ ನನ್ನಲ್ಲೂ ಅವನೇ ಅನ್ನಲ್ಲ, ಅರ್ಥ ಆಯ್ತಲ್ಲ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವರು ಎದೆ ಪೂರ್ತಿ ಅವ್ರು ತುಂಬಿರುವಂಥದ್ದು ಮುಲ್ಲಾಗಳು ಮತ್ತು ಟಿಪ್ಪು ಸುಲ್ತಾನ್.
ಆ ಟೋಪಿ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಸರ್ ಅವ್ರಿಗೆ?
ಓಟು ಪಾರ್ಲಿಮೆಂಟ್ ಬಂದೈತಲ್ಲ, ಓಟ್ ಪಾರ್ಲಿ ಮೋದಿ, ಎಲ್ಲರೂ ಮೋದಿ. ಈಗ ಇಡೀ ರಾಜ್ಯದಲ್ಲಿ ಎಲ್ಲರೂ ಮೋದಿ ಮೋದಿ ಮೋದಿ, ರಾಮ ರಾಮ ಅಂತ ಇರುವಾಗ ಯಾರಾದ್ರೂ ಒಬ್ರು ಜೊತೆಗಾರರು ಬೇಕಲ್ಲ, ಅವ್ರಿಗೆ ಫ್ರೆಂಡ್ ಬೇಕಲ್ಲ. ನಮ್ ಡಿ.ಕೆ. ಶಿವಕುಮಾರ್ ಹೇಳಿದ್ನಲ್ಲ, ಕುಕ್ಕರ್ ಬಾಂಬ್ ಹಾಕಿದ್ರಲ್ಲ ಮಂಗಳೂರಲ್ಲಿ, my brother my brother ಅಂತಂದ್ರಲ್ಲ, ಹಂಗೆ ಸಿದ್ದರಾಮಯ್ಯನವರು ಇವ್ರನ್ನ ನಮ್ಮ ಬ್ರದರ್ ಬ್ರದರ್ ಅಂತ ಹೋಗ್ತಾ ಇದ್ದಾರೆ.
ಕುಮಾರಸ್ವಾಮಿ ಅವರು ಬಿಜೆಪಿ.